ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ರವೆಯಿಂದ ಒಂದು ಲಾಡು ಮಾಡುವ ಅಂತೇಳಿ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡುವ. ನೋಡಿ, ನಾನಿಲ್ಲಿಗೆ ಬಣ್ಣಲ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ ರವೆ ಫ್ರೈ ಮಾಡಲಿಕ್ಕೆ. ನೋಡಿ, ಇವಾಗ ಬಣ್ಣಲ ಬಿಸಿಯಾಗಿದೆ. ನಾನು ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿಳ್ತಿದ್ದೇನೆ. ನೋಡಿ ನೋಡಿ ನಾನೀಗ ಒಂದು ಕಪ್ ರವೆಯನ್ನು ಇದಕ್ಕೆ ಹಾಕಿಳ್ತಿದ್ದೇನೆ. ಈಗ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ರವೆ ನಮಗೆ ಇದರಲ್ಲಿ ಕೆಂಪಾಗೋದು ಬೇಡ, ಒಂದು ಲೈಟ್ ಹುರ್ಕೊಂಡ್ರೆ ಸಾಕು. ನೋಡಿ, ಈಗ ರವೆ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ನಾವು ಇದನ್ನು ಒಲೆಯಿಂದ ಕೆಳಗಿಳಿಸಿಕೊಳ್ಳುವ. ನೋಡಿ, ಈಗ ನಾನು ರವೆಯನ್ನು ಇನ್ನೊಂದು ಬೇರೆ ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಈಗ ನೋಡಿ, ಮತ್ತೆ ಬಣ್ಣೆಲ್ಲ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾನು ಅದಕ್ಕೆ ಸ್ವಲ್ಪ ಮತ್ತೆ ತುಪ್ಪ ಹಾಕಿ ಅಲ್ವಾ. ನಾನೀಗ ಇದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಹುರ್ಕೊಳ್ತಿದ್ದೇನೆ. ಗೋಡಂಬಿ ಮತ್ತು ಒಣ ದ್ರಾಕ್ಷಿ. ನೋಡಿ, ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಹುರಿದು ಫ್ರೈ ಆಗಿದೆ. ಇವಾಗ ಅದನ್ನು ನಾವು ಇನ್ನೊಂದು ಬೇರೆ ಪಾತ್ರೆಗೆ ಹಾಕಿ ಅಲ್ವಾ. ನೋಡಿ, ಇವಾಗ ನಾನು ಸಕ್ಕರೆ ಪಾಕ ಮಾಡಿ ಮಾಡಿಕೊಳ್ತಿದ್ದೇನೆ. ನಾನು ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ದನೋ ಅದೇ ಅಳತೆ ಕಪ್ಪಲ್ಲಿ ಈಗ ನಾನು ಸಕ್ಕರೆ ತಗೊಂಡಿದ್ದೇನೆ. ನೋಡಿ, ನಾನು ಇದೇ ಕಪ್ಪಲ್ಲಿ ರವೆ ತಗೊಂಡಿರುವಂಥದ್ದು, ಅದೇ ಕಪ್ಪಲ್ಲಿ ಈಗ ಸಕ್ಕರೆ ತಗೊಂಡಿದ್ದೇನೆ. ಇವಾಗ ಅದನ್ನು ಬಾಣಲೆಗೆ ಹಾಕಿಕೊಳ್ತಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಕೊಳ್ತಿದ್ದೇನೆ. ಈ ಸಕ್ಕರೆ ನಮಗೆ ನೂಲು ಪಾಕ ಬರಬೇಕು, ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಕುದಿಸಬೇಕು.
ನೋಡಿ, ನಮ್ಮ ಸಕ್ಕರೆ ಪಾಕ ಎಲ್ಲ ಕುದೀತಾ ಉಂಟು ನೋಡಿ. ಹ್ಞೂ ಈಗ ನೋಡಿ, ಒಂದು ಒಂದು ಎಲೆ ಥರ ಅಂಟು ಬರ್ತಾ ಉಂಟು ನೋಡಿ. ಇಷ್ಟಾದರೆ ಸಾಕು. ಇವಾಗ ನಾನು ಇದಕ್ಕೆ ಆಗ ಫ್ರೈ ಮಾಡಿಟ್ಟಂಥ ರವೆಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ರವೆಯನ್ನು ಸೇರಿಸಿ ಚೆನ್ನಾಗಿ ಮಗುಚಿಕೊಳ್ಬೇಕು ನಾವು ಇದನ್ನು. ನೋಡಿ, ಈಗ ನಾನು ಸಕ್ಕರೆ ಪಾಕಕ್ಕೆ ರವೆಯನ್ನು ಸೇರಿಸಿ ನೋಡಿ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡಿದ್ದೇನೆ. ಈಗ ನಾನು ಆಗ ಪುಡಿ ಮಾಡಿಟ್ಟಂಥ ಏಲಕ್ಕಿ ಪುಡಿಯನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇನ್ನು ಇದನ್ನು ನಾವು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ಇದು ಸ್ವಲ್ಪ ಗಟ್ಟಿಯಾದ ನಂತರ ಇದನ್ನು ನಾವು ಉಂಡೆ ಕಟ್ಟಿದರೆ ಆಯಿತು. ನೋಡಿ, ಈಗ ನಾನು ಈ ರವೆಗೆ ಸ್ವಲ್ಪ ತಣ್ಣಗಾಗಿದೆ, ಸ್ವಲ್ಪ ತುಪ್ಪ ಸೇರಿಸಿಕೊಳ್ತಿದ್ದೇನೆ ನೋಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದು ತುಂಬ ತಣ್ಣಿದ್ರೆ ಮತ್ತೆ ಗಟ್ಟಿ ಆಗ್ತದೆ, ನಮಗೆ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಇದು ಬಿಸಿ ಉಂಟು, ಆದರೂ ನಾವು ಬಿಸಿರುವಾಗಲೇ ಉಂಡೆ ಕಟ್ಟಬೇಕು. ನೋಡಿ, ಒಂದೆರಡು ಗೋಡಂಬಿ ಮತ್ತು ಒಣ ದ್ರಾಕ್ಷಿಯನ್ನು ಇದರ ಮಧ್ಯೆ ಸೇರಿಸಿ ಉಂಡೆ ಕಟ್ಟಿಕೊಳ್ತಿದ್ದೇನೆ. ಇದೇ ರೀತಿ ನೋಡಿ, ಸ್ವಲ್ಪ ಈ ರೀತಿಯಾಗಿ ನಾವು ತಗೊಂಡು ಉಂಡೆ ಮಾಡಿಕೊಳ್ಳುವುದು. ಇನ್ನು ಸ್ವಲ್ಪ ಈ ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಇದರ ಮಧ್ಯೆ ಸೇರಿಸಿಕೊಳ್ಳುವುದು ನೋಡಿ. ಸೇರಿಸಿಕೊಂಡು ಉಂಡೆ ಮಾಡಿದರೆ ಆಯಿತು. ನೋಡಿ, ನಮ್ಮ Rave Laddu ಈ ರೀತಿಯಾಗಿ ಬಂದಿದೆ ನೋಡಿ.
ನೋಡಿ, ನಮ್ಮ Rave Laddu ಎಲ್ಲ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ಈಗ ನಾನು ಟೇಸ್ಟ್ ನೋಡುವ. ಸೂಪರಾಗಿ ಬಂದಿದೆ ನೋಡಿ. ನಮಗೆ ಈ Rave Laddu ಉಂಡೆ ಕಟ್ಟುವಾಗ ಇದು ಸ್ವಲ್ಪ ಪಾಕ ಗಟ್ಟಿಯಾಯಿತಂದಾದರೆ ಅದನ್ನು ನಾವು ಮತ್ತೆ ಇನ್ನೊಮ್ಮೆ ಆ ಪಾಕವನ್ನು ಒಲೆಗೆ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಮತ್ತೆ ಉಂಡೆ ಕಟ್ಬೋದು. ಯಾಕೆಂದರೆ ಕೆಲವೊಮ್ಮೆ ನಾವು ತುಂಬ ತಣ್ಣೀಲಿಗೆ ಇಟ್ಟರೆ ಇದು ಪಾಕ ಗಟ್ಟಿಯಾಗಿ ನಮಗೆ ಮತ್ತೆ ಉಂಡೆ ಕಟ್ಟಲಿಕ್ಕೆಲ್ಲ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ನಾವು ಅದನ್ನು ಮತ್ತೊಮ್ಮೆ ಒಲೆಯ ಮೇಲೆ ಇಟ್ಟು ಬಿಸಿ ಮಾಡಿ ಮತ್ತೆ ಉಂಡೆ ಕಟ್ಟಿದರೆ ಆಯಿತು. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.